ನಟ ಶಿವರಾಜ್ ಕುಮಾರ್ ಜೊತೆ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತಂದರೆ ಅದು ಒಬ್ಬರು ಖ್ಯಾತ ನಟಿ ಅಂತ ಹೇಳ್ಬೋದು, ಯುವ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಶಿವರಾಜ್ ಕುಮಾರ್ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಈ ನಟಿ ಇದೀಗ ರಸ್ತೆ ಅಪಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ ಅಂತ ನೋಡೋಣ ಬನ್ನಿ. ಈ ನಟಿ ಬೇರೆ ಯಾರೂ ಅಲ್ಲ, ಮನೀಷಾ ಉನ್ನಿಯವರು. ಮನೀಷಾ ಉನ್ನಿಯವ್ರನ್ನ ನೀವು ನೋಡಿರ್ತೀರ. ಇವರು ಕಪ್ಪು ಮುಖದ ಸುಂದರಿ ಅಂತಲೇ ಕರೆಯಲಾಗ್ತಿತ್ತು ಮತ್ತು ಕನ್ನಡ ಚಿತ್ರರಂಗದ ಎರಡನೇ ಸರಿತಾ ಅಂತಲೂ ಕೂಡ ಇವ್ರನ್ನ ಕರೆಯಲಾಗ್ತಿತ್ತು. ಅಂತ ಅದ್ಭುತವಾಗಿ ಇದ್ದರು. ನೋಡೋಕೆ ಕಪ್ಪುಗಿದ್ರು ಕೂಡ ತುಂಬಾ ಮುದ್ದಾಗಿ ಇದ್ದರು. ಇನ್ನು ಮಲಯಾಳಂನಿಂದ ಬಂದಂಥ ಮೂಲತಃ ಇವರು ಕನ್ನಡದಲ್ಲಿ ಸುಮಾರು 10ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಅದರಲ್ಲೂ ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ 7ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಶಿವರಾಜ್ ಕುಮಾರ್ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದರು ಮನೀಷಾ ಉನ್ನಿಯವರು. ಇಂಥ ಅದ್ಭುತವಾದಂಥ ನಟಿ ನಾಯಕಿ ಇದೀಗ ವಿಧಿವಶರಾಗಿದ್ದಾರೆ. ರಸ್ತೆ ಅಪಘಾತದಿಂದ ಪ್ರಪಾತಕ್ಕೆ ಬಿದ್ದಂಥ ಕಾರು ತಲೆಗೆ ಬಿದ್ದಂಥ ಪೆಟ್ಟಿನಿಂದ ತೀವ್ರವಾದ ರಕ್ತಸ್ರಾವವಾಗಿ ಮನೀಷಾ ಉನ್ನಿಯವರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಸದ್ಯ ಈ ವಿಚಾರ ತಿಳಿದಂಥ ನಟ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಎಲ್ಲರೂ ಕೂಡ ಹೋಗಿ ಸದ್ಯ ಕುಟುಂಬಕ್ಕೆ ಸಾಂತ್ವನವನ್ನು.